ಮನುಷ್ಯ ನಂಬಿಕೆಯಿಂದ ಬದುಕೋದು ನಾಗರಿಕತೆ, ಮೂಢನಂಬಿಕೆಯಿಂದ ಬದುಕೋದು ಅನಾಗರಿಕತೆ.
ಐಂ ಗ್ರೀಂ ಸ್ವಾಹ, ಗ್ರೀಂ ಹೈಂ ಸ್ವಾಹ. ನೀಲಕಂಠ, ಹ್ಮ್ ಹೇಳು.
ಬಾಬಾ, ಹುಡುಗಿರ್ ವ್ಯಾಪಾರ ಮಾಡಿದ್ದೀನಿ, ಗಾಂಜಾ ವ್ಯಾಪಾರ ಮಾಡಿದ್ದೀನಿ, ದಂಧೆ ಲೂಟಿ ಮಾಡಿದ್ದೀನಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿದ್ದೀನಿ, ಶೇರ್ ಮಾರ್ಕೆಟಲ್ಲಿ ಕೋಟಿ ಗಳಿಸಿದ್ದೀನಿ ಬಾಬಾ. ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಿಗೆ ಫಂಡ್ ಕೊಟ್ಟಿದ್ದೀನಿ ಬಾಬಾ. ನನ್ನ ನನ್ನ ಮಗನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಬಿಟ್ರೆ ಕೊನೆಗೆ ಏರಿಯಾ ಲೀಡರ್ ಕೂಡ ಮಾಡ್ಲಿಲ್ವಲ್ಲ ಬಾಬಾ. ನನ್ನ ಮಗ ಎಮ್ ಎಲ್ ಎ ಆಗ್ಬೇಕು ಬಾಬಾ. ಹ್ಮ್
ಗ್ರಹಗಳು ನಿಮಗೆ ಅನುಕೂಲವಾಗಿಲ್ಲ. ಗುರುಗ್ರಹಕ್ಕೆ ಕೇತುನು, ಚಂದ್ರಗ್ರಹಕ್ಕೆ ರಾಹುನು ಕಾಲಿಟ್ಟಿದ್ದಾನೆ. ಇಬ್ಬರು ಜಾತಕದಲ್ಲೂ ಶನಿ ತಾಂಡವ ಆಡ್ತಾ ಇದ್ದಾನೆ. ಶಿವನಿಗಿಂತ ಶನಿ ಶಕ್ತಿವಂತ. ಕೈಲಾಸ ಶಿಖರದಲ್ಲಿ ಕೂರಬೇಕಾಗಿದ್ದ ಶಿವ ಶನಿಯ ಪ್ರಭಾವದಿಂದ ಗಿಡದ ಪೊದೆಯಲ್ಲಿ ಬಚ್ಚಿಡ್ಕೊಂಡ. ಶನಿ ಅಷ್ಟು ಭಯಾನಕ.
ಪರಿಷ್ಕಾರ ಹೇಳಿ ಬಾಬಾ.
ನರಬಲಿ, ಎಲ್ಲ ಬಲಿಗಿಂತ ನರಬಲಿ ಶಕ್ತಿಯುತವಾದದ್ದು. ಯಾರು ನರಬಲಿ ಕೊಡ್ತಾರೋ ಅವ್ರಿಗೆ ಒಲಿಯತ್ತೆ ಅದೃಷ್ಟ. ಅದೃಷ್ಟ, ಹಣ, ಅಧಿಕಾರ ತಾನಾಗೇ ಬರುತ್ತೆ. ದೇವಕನ್ಯೆ ಜಾತಕದಲ್ಲಿ ಹುಟ್ಟಿರೋ ಹುಡುಗಿನ ಬಲಿ ಕೊಟ್ರೆ ನಿನ್ನ ದಾಹ ಅಧಿಕಾರ ದಾಹ ತೀರುತ್ತೆ. ಪುನರ್ವಸು ನಕ್ಷತ್ರ, ಮೂರನೇ ಪಾದ, ಮಿಥುನ ರಾಶಿಯಲ್ಲಿ ಹುಟ್ಟಿರೋ ಸೌಂದರ್ಯ ರಾಶಿ.
ನಿನ್ನ ಕೋರಿಕೆಯನ್ನು ನೆರವೇರಿಸುವ ಆ ಸೌಂದರ್ಯ ರಾಶಿ ಉದ್ದ ಜಡೆ ಉಳ್ಳ ಕನ್ಯನ ಕಾಳಿಕಾ ಮಾತೆಗೆ ಕಾಣಿಕೆ ಕೊಟ್ರೆ ನಿನ್ನ ಆಸೆ ನೆರವೇರುತ್ತೆ. ಪಕ್ಷ ದಿನಗಳಲ್ಲಿ ನರಬಲಿ ಪೂರ್ತಿ ಆಗ್ಬೇಕು. ಆಗ ಶುಕ್ರದಶೆ ಆರಂಭವಾಗುತ್ತೆ.
ಆ ಥರ ಕನ್ಯೆ ಎಲ್ಲಿ ಸಿಗ್ತಾಳ ಬಾಬಾ?
ನೀಲಕಂಠ ಅವ್ರೆ, ಆ ವಿಷಯನ ನನಗ್ ಬಿಡಿ, ನಾನ್ ನೋಡ್ಕೋತೀನಿ.
ಬಲಿ ಕೊಡೋದಕ್ಕೆ ನಾನು ಸಿದ್ಧನೇ ಬಾಬಾ.
ತ್ರೇತಾಯುಗದಲ್ಲೂ ದ್ವಾಪರ ಯುಗದಲ್ಲೂ ತಪಸ್ಸು, ಯಾಗ, ಯಜ್ಞ ಮಾಡಿದ್ರೆ ದೇವತೆಗಳು ವರ ಕೊಡ್ತಾ ಇದ್ರು. ಅದು ನಿಜ. ಇದಕ್ಕೆ ಎಷ್ಟೋ ನಿದರ್ಶನಗಳಿವೆ. ಇದು ನಿಜ ಅಂತ ನಿರೂಪಿಸೋದಿಕ್ಕೆ ಪುರಾಣ ಇತಿಹಾಸಗಳಿವೆ. ಕಲಿಯುಗದಲ್ಲೂ ಕೂಡ ಪೂಜೆಗೆ, ಬಲಿಗೆ ಗ್ರಾಮ ದೇವತೆಗಳು, ಕುಲದೇವತೆಗಳು ಕೋರಿಕೆಯನ್ನ ನೆರವೇರಿಸ್ತಾರೆ ಅಂತ ಪ್ರಜೆಗಳು ನಂಬ್ತಿದ್ದಾರೆ. ಅವಶ್ಯಕತೆ ತೀರ್ಸೋ ಹಣಕ್ಕಿಂತ ಆಸೆ ತೀರ್ಸೋ ಹಣಕ್ಕಾಗಿ ಎಷ್ಟೋ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಇಂತಹ ಸಮಯದಲ್ಲಿ ಮನುಷ್ಯನ ಬಲಹೀನತೆಯನ್ನು ಎನ್ಕ್ಯಾಶ್ ಮಾಡಿಕೊಳ್ಳಲು ಸಾಕಷ್ಟು ಕ್ಷುದ್ರ ಬಾಬಾಗಳು ಹುಟ್ಟಿ ಬರುತ್ತಿದ್ದಾರೆ. ಪ್ರಾಣಿ ಬಲಿಗಿಂತ ನರಬಲಿ ಶಕ್ತಿಯುತವಾದದ್ದು ಎಂದು, ನರಬಲಿ ಕೊಟ್ರೆ ಕಾಳಿಕಾ ಮಾತೆ ಕರುಣೆ ಮಾಡಿ ಐಶ್ವರ್ಯ ನೀಡ್ತಾಳೆ ಎಂದು ಜನಗಳಲ್ಲಿ ಮೂಢನಂಬಿಕೆಯನ್ನ ತುಂಬ್ತಾ ಇದ್ದಾರೆ. ನೀರ್ ಮೇಲೆ ದೋಣಿ ಹೋದ್ರೆ ಅದು ಪ್ರಯಾಣ, ದೋಣಿ ಒಳಗಡೆ ನೀರ್ ಹೋದ್ರೆ ಅಪಾಯ.
ಸಂತೋಷ ಇನ್ನೂ ಜಾಸ್ತಿ ಆಗ್ತಿದೆ. ಏನ್ ವಿಷಯ?
ಸಚಿನ್ ಫಸ್ಟ್ ಸೆಂಚುರಿ ಹೊಡೆದಾಗ ಎಷ್ಟು ಆನಂದ ಪಟ್ಟಿರ್ತಾನೋ, ಈಗ ನನಗ್ ಕೂಡ ಅಷ್ಟೇ ಆನಂದವಾಗಿದೆ.
ನಿನಗೆ ಸಚಿನ್ ಜೊತೆ ಹೋಲಿಕೆನಾ?
ಸ್ವಲ್ಪ ಹೊತ್ತಿರೋ, ಪಿಚ್ಚಲ್ಲಿ ಹೇಳಿದ್ರೆ ರಚ್ಚೆ ಎಬ್ಬಿಸ್ತೀನಿ.
ಏನ್ ಇಲ್ಲಿ ಕರ್ಕೊಂಡ್ ಬಂದಿದೀಯಾ?
ಇದೇ ನಮ್ ರೊಮ್ಯಾನ್ಸ್ ಸ್ಪಾಟ್ ಬೇಬಿ.
ಇವ್ರೇನು ದೆವ್ವ ಇದೆ ಜಾಗೃತಿ ಅಂತ ಬರ್ದಿದ್ದಾರೆ?
ದೆವ್ವನ ಭೂತನ? ಸೆಕ್ಯೂರಿಟಿ ಗಾರ್ಡ್ಗೆ ಕಾವಲ್ ಕಾಯೋ ನಾಯಿಗೆ ದುಡ್ಡು ವೇಸ್ಟ್ ಅಂತೇಳಿ ಈ ರೀತಿ ಬೋರ್ಡ್ ಹಾಕಿದ್ದಾರೆ. ಅದೆಲ್ಲ ಏನ್ ತಲೆ ಕೆಡಿಸ್ಕೊಬೇಡ, ಬಾ ನೀನು.
ನನಗ್ ಮೊದ್ಲೇ ದೆವ್ವ ಅಂದ್ರೆ ಭಯ ಸಾಯಿ.
ಏ ನಾನೇ ದೊಡ್ಡ ದೆವ್ವ, ನನಗಿಂತ ಇನ್ಯಾವ್ದಿದೆ, ಬಂದ್ಬಿಡು. ಇಲ್ಲೋಡು ಟೈಮ್ ಆಗೋಗುತ್ತೆ, ಬಂದ್ಬಿಡು.
ಬೇಡ ಸಾಯಿ ಪ್ಲೀಸ್.
ನಮ್ಮೂರಲ್ಲೊಂದ್ ಚಿಕ್ಕ ಹುಡುಗಿ ದೆವ್ವ ಅಂದ್ರೆ ಭಯ ಪಡ್ತಾಳೆ.
ಸಾಯಿ
ಲಲ್ಲಾ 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 ಲಲ್ಲಾ. ಹೋದ್ ಜನ್ಮದಲ್ಲಿ ಬಂಗ್ಲೆಗ್ ರಾಜ ನಾನು, ರಾಣಿ ನೀನು. <laughs> ಆಗ ಶೋಭನ ಮಿಸ್ ಆಗೋಗಿತ್ತು, ಈಗ ಮಾಡ್ಕೊತಾ ಇದೀವಿ ಅಷ್ಟೇ. <laughs> ಆ ಆಹಾ, ಚಿಂದಿ ಆಗಿದೆ ನೋಡ್ದ್ಯಾ ಹೆಂಗಿದೆ ಪ್ಲೇಸು? <laughs> ಏ ಇಲ್ಲಲ್ಲ ಕಣೆ, ರೂಮಲ್ಲಿ ಬಾ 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 ಬಂದ್ಬಿಡು.
ಏನು ಇಲ್ಲ.
ಆ ಲಲ್ಲಾ ಲಲ್ಲ. ಆಹಾ, ಎಷ್ಟು ಕಲಾತ್ಮಕವಾಗಿದೆ ರೂಮು. ಅಬ್ಬಾ, ವಾವ್, ಓಪನ್ ಮಾಡ್ರಿ ಸೆಂಟ್ರಲ್ ಎಸಿ ಇನ್ನ ಒಳ್ಳೆ ತಾನೇ ಕಣೆ ಪೆತ್ತು.
ಇಲ್ಲಿ ಯಾರು ಇಲ್ವಲ್ಲ? ಪ್ಲೀಸ್ ಸಾಯಿ, ಹೋಗ್ಬಿಡೋಣ. ಪ್ಲೀಸ್ ಸಾಯಿ, ಅರ್ಥ ಮಾಡ್ಕೋ.
ನೋಡು ಡಾರ್ಲಿಂಗ್, ದೇವಸ್ಥಾನಕ್ಕೆ ಬಂದ್ಮೇಲೆ ಪ್ರಸಾದ ತಿಂದೆ, ಥಿಯೇಟರ್ಗೆ ಬಂದ್ಮೇಲೆ ಸಿನಿಮಾ ನೋಡದೆ ಹೋಗೋದು ನನಗಿಷ್ಟ ಆಗೋದಿಲ್ಲ.
ಏಯ್, ನಾನ್ ಭಯದಿಂದ ಸಾಯ್ತಾ ಇದ್ದೇನೆ, ನಿನ್ ಹೋಲಿಕೆಗಳೇನು?
ರೊಮ್ಯಾನ್ಸ್ ಮಾಡಬೇಕು ಅಂದ್ರೆ ಭಯ ಹೋಗ್ಬೇಕು. ಎರಡು ಫೀಲಿಂಗ್ಸು ಒಟ್ಟಿಗೆ ವರ್ಕೌಟ್ ಆಗಲ್ಲ ಅಲ್ವಾ? ಸೊ ನಿನಗ್ ಭಯ ಹೋಗ್ಬೇಕು ಅಂದ್ರೆ ನಾನೇನ್ ಮಾಡ್ಬೇಕು?
ಅಯ್ಯೋ, ಎಲ್ಲಿ ಕರ್ಕೊಂಡ್ ಬಂದಿದ್ದಾನೆಪ್ಪ? ಏನ್ ಇವನು? ಏನ್ ಯೋಚನೆ ಮಾಡ್ತಾ ಇದೀಯಾ ಸಾಯಿ? ಹೋಗ್ಬಿಡೋಣ ಬಾ.
ಐಡಿಯಾ, ಕೈ ಕೊಡು, ನಡಿ
ಏನು?
ನಡಿ ಅಂತ ಹೇಳಿದಾನೆ.
ಎಲ್ಲಿಗೆ? ಭಯ ಆಗ್ತಿದೆ ಸಾಯಿ. ಪ್ಲೀಸ್ ಸಾಯಿ, ಸಾಯಿ, ಭಯ ಆಗ್ತಾ ಇದೆ ಸಾಯಿ, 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 ನನ್ ಮಾತ್ ಕೇಳು ಸಾಯಿ, ನನ್ ಮಾತ್ ಕೇಳು ಪ್ಲೀಸ್.
ಏನ್ ಟೆನ್ಷನ್ ಆಗ್ಬೇಡ, ಭಯ ಹೋದ್ರೆ ರೊಮ್ಯಾನ್ಸ್ ಸೂಪರ್ ಆಗಿರುತ್ತೆ ಅಷ್ಟೇ. ಏನ್ ಭಯ ಪಡ್ಬೇಡ ನೀನು.
ಸಾಯಿ, ಡೋರ್ ಓಪನ್ ಮಾಡು, ಡೋರ್ ಓಪನ್ ಮಾಡು ಸಾಯಿ. ಇಲ್ಲಿ ಕತ್ಲೆ ಇದೆ, ಏನು ಕಾಣಿಸ್ತಿಲ್ಲ ಸಾಯಿ, ಪ್ಲೀಸ್ ಸಾಯಿ, ಸಾಯಿ.
ಇವಳೇನ್ ಸೈಲೆಂಟ್ ಆಗ್ಬಿಟ್ಲು? ಶ್ರವಂತಿ, ಶ್ರವಂತಿ, ಏನು ಮಾತಾಡ್ತಾನೆ ಇಲ್ಲ. ಒಂದ್ ವೇಳೆ ಭಯದಲ್ಲೇ ಹೋಗ್ಬಿಟ್ಲಾ? ಅಯ್ಯೋ ದೇವ್ರೆ. ಶ್ರವಂತಿ ಪಾಪ, ಬೇಡ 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 ಬೇಡ
ನನ್ನನ್ ಭಯ ಪಡಿಸ್ತೇನೋ? ನನ್ನನ್ ಭಯ ಪಡಿಸಿದ್ರೆ ಸಾಯಿಸ್ಬಿಡ್ತೀನಿ ನನ್ ಮಗನೇ.
ಬಿಡು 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 ಪ್ಲೀಸ್ ಪ್ಲೀಸ್.
ಭಯ ಬಿದ್ದೆ ಅಲ್ವಾ? ಬಿದ್ದೋಯ್ತಲ್ವಾ ನಿಂದು? ಏನು ನಿನಗ್ ಮಾತ್ರ ಭಯ ಪಡ್ಸೋದ್ ಗೊತ್ತಾ? ನನ್ ಕೈಲಾಗಲ್ವಾ? ಭಯ ಹೋದ್ರೆ ರೋಮ್ಯಾನ್ಸ್ ಮಾಡ್ತೀಯಾ? ಬಾ, ಈಗ ಮಾಡ್, ಬಾ ಬಾ.
ಅಯ್ಯೋ ನನ್ ಕೈಲಿ ಆಗಲ್ವೇ, ನಿನ್ ಕೈ ಮುಗಿತೀನಿ ಕಣೆ, ಎದ್ದೇಳಲೇ. ಅಯ್ಯಪ್ಪ, ಈ ಜಾಗ ಸರಿ ಇಲ್ಲ, ಹೋಗ್ಬಿಡೋಣ ಬಾ ಫಸ್ಟು, ಬಾ ಬಾ ಬಾ.
ನಿಂತ್ಕೊಳ್ಳೋ, ನಿಂತ್ಕೋ ಸಾಯಿ, ಪ್ಲೀಸ್.
ಹ್ಮ್, ನಿನ್ ಕಾರು ನನ್ ಮನೆ ಹತ್ರ ಇದೆ, ಬೇಗ ಹೋಗ್ಬೇಕು, ನಡಿ ಇಲ್ಲಿಂದ.
ನಿಂತ್ಕೊಳ್ಳೋ, ನಿಂತ್ಕೋ. ಒಂದ್ ಸ್ವಲ್ಪ ರೋಮ್ಯಾನ್ಸ್ ಮಾಡ್ಕೋಬಹುದಲ್ವಾ?
ಸತ್ತೋಗ್ಬಿಡ್ತೀವ ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲಿದ್ರೆ. ನಿನ್ ಕೈ ಮುಗಿತೀನಿ, ಬಾರ ಇಲ್ಲಿಂದ ಹೋಗೋಣ, ಬಾ ಬಾ ಬಾ.
ಏ ಸಾಯಿ, ಸಾಯಿ ನಿಂತ್ಕೋ, ಯಾಕೆ ಹೀಗ್ ಮಾಡ್ತಾ ಇದೀಯಾ ಸಾಯಿ?
ನಿನ್ ಫೇಸ್ ಇಷ್ಟು ಭಯಂಕರವಾಗಿರುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು. ನಿನ್ ರೊಮ್ಯಾನ್ಸ್ ಬೇರೆ ಬೇಕಾ ಇದ್ರಲ್ಲಿ? ಬಾ ಹೋಗೋಣ ಫಸ್ಟು, ಬೇಗ ಬಾ.
ಸಾಯಿ ನಿಂತ್ಕೋ,
ಇದು ಪಾಳ್ ಬಿದ್ದ ಬಂಗ್ಲೆನಾ ಇಲ್ಲ ದೆವ್ವದ ಕೊಂಪೆನಾ? ಅನಾವಶ್ಯಕವಾಗಿ ಇಷ್ಟು ದೂರ ಬಂದ್ವಲ್ಲೇ. ನನಗಿದೊಂದು ಡೌಟು, ಆಲ್ರೆಡಿ ಪ್ಯಾಂಟ್ ಒದ್ದೆ ಆಗಿದೇನೋ ಅಂತ.
ನಿಲ್ಸೋ.
ಲೇ ಪುಕ್ಲು ನನ್ ಮಗ್ನೆ, ಭಯ ಆದ್ರೆ ಮನೆಗೆ ಹೋಗೋ.
ಲೇ ಸೋರಿ, ನನಗ್ ಮೊದ್ಲೇ ಎದೆ ನೋವಿದೆ ಕಣ. ನಿನ್ಗೊಂದ್ ನಮಸ್ಕಾರ ಮಾಡ್ತೀನಿ, ಕಿರಿಸ್ದೇನೆ ಸಿನಿಮಾ ನೋಡೋ.
ಆಯ್ತಾಯ್ತು, ನೋಡು ನೋಡು ನೋಡಪ್ಪ ನೀನು.
ಲೇ ನನ್ನ ಮಗನೇ, ಪ್ರಾಣ ತಿದ್ದೆ ಸಿನಿಮಾ ನೋಡೋ, ನನ್ನ ಎದೆ ಕಣ.
ಸತ್ತ ಇವನು. ಅಯ್ಯೋ, ಎಸ್ಕೇಪ್ ನಾನು. ಅಯ್ಯಯ್ಯೋ ಯಪ್ಪ,
ಏನಾ ಸೂರಿ, ಮತ್ತೆ ತಳ್ಬಿಟ್ರ?
ಮಲ್ಕೊಂಡ್ರೆ ಹೆಂಗ್ ಕಾಣಿಸುತ್ತೆ ಅಂತ ನೋಡ್ತಿದ್ದೆ ನಾವು ಮೂರ್ಖ.
ಏನಾ ಎದುರು ಪಕ್ಲ, ಹೋಗ ಹೋಗ ಹೋಗ್.
ಅಯ್ಯೋ, ಯಾರು ಎದುರು ಪಕ್ಲ? ದೈವದ್ ಸಿನಿಮಾ ತಗೊಂಬತ್ತಿಯಲ್ಲೋ, ರೊಮ್ಯಾಂಟಿಕ್ ಸಿನಿಮಾ ತಗೊಂಬರೋ, ರೊಮ್ಯಾಂಟಿಕ್ ಸಿನಿಮಾ.
ನೀನ್ ಬಾರಿ ಹೋಗಲಿ.
ಇದೇನಪ್ಪ ಇದು?
ಏನ್ಲಾ ಸೂರ್ಯ, ನಿಂಬೆಕಾಯಿ ಹಾರ ಹಾಕೊಂಡ್ ಬಂದ್ ಸಿನಿಮಾ ನೋಡ್ತಾ ಇರೋರ್ನ ನಿನ್ನೆ ಕಣ ನೋಡ್ತಾ ಇರೋದು.
ಹ್ಮ್, ಸೇಫ್ಟಿನಲ್ಲೇ ಸೇಫ್ಟಿ
ಬಾರಿ ಮಾತಾಡ್ದೆ ನೋಡು. ದೊಡ್ಡ ಇವೆಂಟ್ ಬಂದಿದೆ, ದುಡ್ಡು ಜೋರಾಗಿ ಕೊಡ್ತಾರ ಹೋಗೋ.
ಈವೆಂಟ್. ಅಯ್ಯೋ ನಾಣಿ, ಸೂಪರ್ ವಿಷಯ ಹೇಳ್ದೆ ಕಣ, thanks. ತಗೋ ಇಟ್ಕೋ, ಹಿಂಡ್ಕೊಳ್ಳೋ, ಹಿಂಡ್ಕೊಂಡು ಚಿತ್ರಣ ಮಾಡ್ಕೋ ದಡ್ ನನ್ ಮಗನೇ.
ಇದ್ನೆಲ್ಲ ಇಟ್ಕೊಳ್ಳೋ,
ಅಣ್ಣ, ಈ ಅಡ್ರೆಸ್ ಎಲ್ಲಿ?
ಮುಂದ್ಕೋಗಿ ಬಲಕ್ ತಿರ್ಕೊಳ್ಳಿ, ಮೂರನೇ ರೋಡಲ್ಲೇ ಇದೆ.
ಹಾ, thanks ಅಣ್ಣ. ಆ
ಹ್ಮ್ ಬಾಯ್ ತೆಗಿಬೇಡಿ. ಈ ಊರಲ್ಲಿ ಹುಡುಗರು ಒಳ್ಳೆಯವರಲ್ಲ, ಐಸ್ ಇಟ್ಬಿಡ್ತಾರೆ, ಕಡ್ಡಿ ಐಸ್.
ಐಸಾ ಐಸ್ ಐಸ್ ಗಡ್ಡಿ ಐಸ್. ಓ ಅದಾ?
ನೀವೇನ್ ಅನ್ಕೊಂಡ್ರಿ?
ಆ ಏನಿಲ್ಲ ಏನಿಲ್ಲ.
ಅಷ್ಟಕ್ಕೂ ಯಾರ ಮನೆಗ್ ಬಂದಿರೋದು?
ಸಿಂಹಾದ್ರಿ ಮನೆಯಲ್ಲಿ.
ಎಷ್ಟೋ ಸಲ ಕೇಳಿದ್ದೆ, ಹತ್ತಲ್ಲ ಅಂತ. ಅಲ್ ನೋಡು, ಅಲ್ಲೇನೆ.
ಹೌಲಾ ನನ್ ಮಗ ಅನ್ಕೊಂಡಿದ್ಯೇನೋ, ಬೇಕೂಫ ಅನ್ಕೊಂಡಿದ್ಯಾ? ಎಷ್ಟು ಧೈರ್ಯ ಇದ್ರೆ ನನ್ ಮುಂದೆನೆ ಬಂದ್ ನಿಂತ್ಕೋತೀಯೋ? ಕೊಟ್ರೆ ಹಂಗೆ ಅದ್ರೋಗ್ತೀಯಾ. ಇನ್ನೊಂದ್ಸರಿ ಚಡ್ಡಿ ಹಾಕೊಳ್ದೆ ಬಂದ್ರೆ ಕಟ್ ಮಾಡ್ಬಿಡ್ತೀನಿ.
ಅಮ್ಮನ್ಗೆ ಹೇಳ್ತೀನಿ ಇರು.
ಹೋಗಲೇ, ಹೋಗ ಹೋಗ. ಹ್ಮ್, ಹಾ ಹಂಗೇನೆ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಮಾಮ.
ನಮ್ ಜೀವನದಲ್ಲಿ ನಾವು ಏನೇನೋ ಮಾಡ್ತಾ ಇರ್ತೀವಿ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನೋ ಸ್ವಚ್ಛವಾಗಿರೋದು. ಅಂದ್ಹಾಗೆ ನಮ್ಮ ಮೋದಿ ಅವ್ರು ಏನ್ ಹೇಳಿದ್ದಾರೆ? ಸ್ವಚ್ಛ ಭಾರತ ಅಂತ ಹೇಳಿದ್ದಾರೆ. ನಾವು ಸಾಬೂನಿಂದ ಸ್ನಾನ ಮಾಡೋದಷ್ಟೇ ಅಲ್ಲ, ನಿಮ್ ಮನೆಯಲ್ಲಿರೋ ಕಸಗಳನ್ನೆಲ್ಲ ಡಬ್ಬಗೆ ಹಾಕೊಂಡು ಬೇಗ ಬನ್ನಿ ಹೇಳ್ತೀನಿ. ಏನ್ ಇಷ್ಟ್ ಕಿರ್ಚಿದ್ರು ಯಾರು ಬರ್ಲಿಲ್ಲ? ಏನಾಗ್ಬಿಟ್ರು ಎಲ್ಲ? ಬರ್ರಪ್ಪೋ ಬನ್ರಿ, ಬನ್ರಿ ತಾಯಿ ಬನ್ನಿ. ನಿಮ್ ಬಂಗಾರ ಅಂತ ಕಸ ತಂದು ನನ್ನ ಬುಟ್ಟಿಲ್ ಹಾಕಿ ಹೋಗಿ. ಏನಮ್ಮ ಕದ್ಲಕ್ ಆಗ್ತಿಲ್ವಾ? ಬನ್ನಿ, ಆ ಬನ್ನಿ ಅಮ್ಮ ತಾಯಿ. ಕಸನ ನನ್ ತಲೆ ಮೇಲಲ್ಲಮ್ಮ, ಗಾಡಿಗೆ ಹಾಕು. ಲಾ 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 ಲಾ. ಏ ಎಲಿಜಬೆತ್, ಕಸದ ಬುಟ್ಟಿನೇ ಎತ್ತಿ ಎಸೆ ಹಂಗಿದಾಳೆ. ಆ ಏನ್ ಮೀನಾಕ್ಷಿ, ನಿನ್ ಗಂಡ ಊರಲ್ಲಿಲ್ಲ, ಇಷ್ಟೊಂದ್ ಪ್ಯಾಕೆಟ್ ಬಿದ್ದಾವೆ?
ಏನ್ ಪ್ಯಾಕೆಟ್?
ಹಾಲ್ ಪ್ಯಾಕೆಟ್.
ಊರ್ ಸಬ್ರ ಮಾಡಿ ಮುಲ್ಲಾ ಸರ್ಗಿದಂಗ ಕತೆ ಒಂದು.
ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು, ಮಲ್ಲಿ ಬಂದ್ಲು.
ಮಲ್ಲಿ ಘಮ ಘಮ ಮಲ್ಲಿ ಬಂದ್ಲು ಆಹಾ ಲಾ ಲಾ. ಹೊಡಿಲೆ, ಹುಡುಗಿರ್ ಲಕ್ಷಣ ಇಲ್ಲ ಕಣೆ ನಿನಗೆ, ಅದಕ್ಕೆ ನೀನಂದ್ರೆ ಇಷ್ಟ ಇಲ್ಲ.
ಸರಿ ಬಿಡು, ನಿನಗೋಸ್ಕರ ಟಿಫಿನ್ ತಂದಿದ್ದೀನಿ, ತಿನ್ನು.
ನಿಮ್ಮ ಅವ್ವ ಮಾಡಿರ್ದ?
ಹ್ಮ್.
ನಾಯಿ ಕೂಡ ತಿನ್ನಲ್ಲ.
ನಾಯಿ ಕೊಡೋತೀನಲ್ವಾ?
ತಿನ್ನಲ್ಲ.
ಅಲ್ಲೋಡು ನೋಡು.
ಲೇ
ಏ, ಲೋ ಎಲ್ಲ ಮುಗಿಸ್ಬೇಡ ಕಣ್ರೋ.
ಕೊಡಿ ನನ್ನ ಮಗನೇ.
ಏನ್ರೋ ಎಲ್ಲ ತಿನ್ಬಿಟ್ರಾ? ಏನು ಅವಂಗ ಇಷ್ಟವಾದ್ ಮಾಡಿದ್ರೆ ಅವಂಗ ಇಷ್ಟ ಆಗುತ್ತೆ ಅಂದ, ಅವ್ನ್ ನೋಡ್ರೆ ಬೈತಾವ್ನೆ.
ಹ್ಮ್, ಈಗ ತಾನೇ ಶುರು ಮಾಡಿದ್ದಲ್ಲ, ಟ್ರೈ ಮಾಡು.
ಹ್ಮ್.
ಲೇ ಟೈಮ್ ಆಯ್ತದ ಬನ್ರಲೇ.